ಜಿಎಲ್ ಆಚಾರ್ಯ ಜ್ಯುವೆಲರ್ಸ್ ನಲ್ಲಿರುವಂತಹ ಆಫರ್ಗೆ ಮನಸೋತು ಗ್ರಾಹಕರು ಇಲ್ಲಿಗೆ ಬರ್ತಾ ಇದ್ದಾರೆ, ಚಿನ್ನಾಭರಣಗಳನ್ನ ಖರೀದಿ ಮಾಡ್ತಾ ಇದ್ದಾರೆ.
ನಾವು ಬೆಂಗಳೂರಲ್ಲಿರೋದು, ಊರಿಗೆ ಬಂದಾಗ ಜಿಎಲ್ ಆಚಾರ್ಯಕ್ಕೆ ಒಂದು ವಿಸಿಟ್.
ಸಿ, ಬ್ಯಾಂಗ್ಳೂರಲ್ಲಿ ಅಷ್ಟು ಆಪ್ಷನ್ಸ್ ಇದ್ದರೂ ನಾನು ಇಲ್ಲಿಗೆ ಬರ್ತೀನಿ ಅಂದರೆ ಅದು ಅಂಡರ್ಸ್ಟುಡ್. ಸೊ ಟೋಟಲಿ ತುಂಬ ಚೆನ್ನಾಗಿದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಷಯ ತೃತೀಯದ ಸಂಭ್ರಮ, ಹಾಗಾಗಿ ಪ್ರತಿಯೊಬ್ಬ ಚಿನ್ನಾಭರಣ ಪ್ರಿಯರು ಕೂಡ ಚಿನ್ನಾಭರಣವನ್ನ ಈ ದಿನ ಮಾತ್ರ ತಪ್ಪದೆ ಖರೀದಿ ಮಾಡಬೇಕು ಅಂತ ಕಾಯ್ತಾ ಇದ್ರೆ, ಹಾಗಾಗಿ ನಾವು ಪ್ಯೂರಿಟಿ ಆ್ಯಂಡ್ ಕ್ವಾಲಿಟಿಯಲ್ಲಿ the best ಆಗಿರುವಂತಹ ಜಿಎಲ್ ಆಚಾರ್ಯ ಜ್ಯುವೆಲರ್ಸ್ನಲ್ಲಿ ಯಾವ ರೀತಿಯಂತ ಆಫರ್ಗಳನ್ನು ಹಾಕಿದ್ದಾರೆ ಅನ್ನೋದನ್ನ ಇದಕ್ಕಿಂತ ಮುಂಚೆನೇ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಹಾಗಾಗಿ ಜಿಎಲ್ ಆಚಾರ್ಯ ಜ್ಯುವೆಲರ್ಸ್ನಲ್ಲಿರುವಂಥ ಆಫರ್ಗೆ ಮನಸೋತು ಗ್ರಾಹಕರು ಇಲ್ಲಿಗೆ ಬರ್ತಾ ಇದ್ದಾರೆ, ಚಿನ್ನಾಭರಣಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಬೆಲೆ ಏರಿಕೆಯ ನಡುವೆ ಈ ಆಫರ್ಗಳು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ. ಎಸ್, ಹಾಗಾದ್ರೆ ಬನ್ನಿ ಒಳಗೆ ಹೋಗೋಣ. ಎಷ್ಟು ಜನ ಬಂದಿದ್ದಾರೆ, ಜನರ ಕ್ರೌಡ್ ಯಾವ ರೀತಿ ಆಗಿದೆ ಅಂತ ನೋಡಬೇಕು. ಅದರ ಜೊತೆಗೇನೆ ಜನ ಏನು ಹೇಳ್ತಾರೆ ಇವೆಲ್ಲವನ್ನ ಕೂಡ ಕೇಳ್ಕೊಂಡು ಬರೋಣ ಬನ್ನಿ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಅಖಿಲ ಅಂತ.
ಓಕೆ, ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಇವತ್ತು ಅಕ್ಷಯ ತೃತೀಯ? ಹಾಗಾಗಿ
ಇವತ್ತು ನಂದು ಮೆಲ್ಟೆಡ್ ಗೋಲ್ಡ್ ಮತ್ತೊಂದು ಒಡ್ಡಿ ಉಂಗುರ.
ಓಕೆ, ಹೇಗಿದೆ ಇಲ್ಲಿನ ಕಲೆಕ್ಷನ್ ಜಿಎಲ್ ಆಚಾರ್ಯ?
ಜಿಎಲ್ ಆಚಾರ್ಯಕ್ಕೆ ನಾವು ಫುಲ್ ಫ್ಯಾಮಿಲಿ ವೈಸ್ 30 ವರ್ಷದಿಂದಲೇ ಬರ್ತಾ ಇರುವಂಥದ್ದು. ಹಾಗಾಗಿ ಇದು ನಮ್ಮದು ಫ್ಯಾಮಿಲಿ ಜ್ಯುವೆಲ್ರಿ ಸ್ಟೋರ್.
ಓಕೆ, ಅಕ್ಷಯ ತೃತೀಯಕ್ಕೆ ಸ್ಪೆಷಲ್ ಆಫರ್ ಕೂಡ ಆ್ಯಡ್ ಆಗಿದೆ.
ಅದು ಅಕ್ಷಯ ತೃತೀಯ ಆಫರ್ಗಿಂತ ಹೆಚ್ಚು ನಾವು ಬೆಂಗಳೂರಲ್ಲಿರೋದು, ಊರಿಗೆ ಬಂದಾಗ ಜಿಎಲ್ ಆಚಾರ್ಯಕ್ಕೆ ಒಂದು ವಿಸಿಟ್.
ಓಕೆ ಓಕೆ, ಬ್ಯಾಂಗ್ಳೂರಿಂದ ಇಲ್ಲಿಗೆ ಬರ್ತೀರಾ? ಅಲ್ಲಿಯ ಚಿನ್ನಾಭರಣ ಮಳಿಗೆ ಅಂತೂ ಜಿಎಲ್ ಇದ್ದು ಫ್ಯಾನ್ಸಿ.
ಹೌದು, ಜಿಎಲ್ ಇದು ಡಿಸೈನ್ ಇರ್ಬೋದು ಅಥವಾ ಇಲ್ಲಿನ ಸ್ಟಾಫ್ ಇದು ಕಸ್ಟಮರ್ ನೋಡ್ಕೊಳ್ಳುವಂಥದ್ದು ಇರ್ಬೋದು, ಅದಕ್ಕೆಲ್ಲದಕ್ಕೂ.
Okay madam, thank you. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಸಾಧನಾ ಅಂತ.
ಪುತ್ತೂರಿನವರೇನಾ?
ನಾನು ಬೇಸಿಕಲಿ ಫ್ರಮ್ ಬೆಳ್ಳಾರೆ ಅಂತ, ಇರೋದು ಬ್ಯಾಂಗ್ಳೂರಲ್ಲಿ. ಸೊ ಇಲ್ಲಿಗೆ ಬರ್ತಾ ಇರ್ತೀನಿ ಅವಾಗವಾಗ ಶಾಪಿಂಗ್ಗೆ.
ಅಕ್ಷಯ ತೃತೀಯ ಅಂತ ಹೇಳಿದ್ರೆ ನಿಮಗೆ ಎಷ್ಟು ಸ್ಪೆಷಲ್, ಹಾಗೆ ಇವತ್ತೇನೆಲ್ಲ ಪರ್ಚೇಸ್ ಮಾಡಿದ್ರಿ?
ಅಕ್ಷಯ ತೃತೀಯ ನಮಗೆ ಒಂಥರ ಲಕ್ಕಿ ಡೇ ಥರ. ಸೊ ಇವತ್ತು ನಾನು ನನ್ನ ಹಸ್ಬೆಂಡ್ಗೊಂದು ಕಡಗ ಆರ್ಡ್ರ್ ಮಾಡಿದೆ. ಸೊ ಹಂಗೆ ಸಿಲ್ವರ್ ಜ್ಯುವೆಲ್ಲರೀಸನ್ನು ನೋಡ್ತಾ ಇದ್ದೀವಿ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಆ ಹೊತ್ತಿಗೆ ನಿಮ್ಮವ್ರು ಬಂದರು ಒಂದು ಮಾತಾಡ್ಸೋದಕ್ಕೆ ಅಂತ.
ಜಿಎಲ್ ಆಚಾರ್ಯ ಬಗ್ಗೆ ಏನು ಹೇಳ್ತೀರಾ ಅಂತ ಇಲ್ಲಿಂದಲೇ ಪರ್ಚೇಸ್ ಮಾಡ್ತಾ ಇರ್ತೀರಾ?
ಜಿಎಲ್ ಆಚಾರ್ಯ, ಸಿ, ಬ್ಯಾಂಗ್ಳೂರಲ್ಲಿ ಅಷ್ಟು ಆಪ್ಷನ್ಸ್ ಇದ್ದರೂ ನಾನು ಇಲ್ಲಿಗೆ ಬರ್ತೀನಿ ಅಂದರೆ ಅದು ಅಂಡರ್ಸ್ಟುಡ್. ಜಿಎಲ್ ಆಚಾರ್ಯದಲ್ಲಿ ಏನು ಯುನೀಕ್ ಕಲೆಕ್ಷನ್ಸ್ ಇದೆ ಅಂತ. So more than 10-15 years ನಾನು ಇಲ್ಲಿ ಬಂದು ಶಾಪಿಂಗ್ ಮಾಡ್ತಾ ಇದ್ದೀನಿ. ಯುನೀಕ್ ಕಲೆಕ್ಷನ್ಸ್ ಇದೆ. ಸೊ ಸರ್ವೀಸು ಚೆನ್ನಾಗಿ ಕೊಡ್ತಾರೆ. ಸೊ ಟೋಟಲಿ ತುಂಬ ಚೆನ್ನಾಗಿದೆ.
Okay madam, thank you.
Yeah, thank you.
ವೀಕ್ಷಕರೇ, ವರ್ಷ ಪೂರ್ತಿ ಆಫರ್ನ ಜೊತೆಗೆ ಅಕ್ಷಯ ತೃತೀಯದ ಆಫರ್ ಕೂಡ ಆ್ಯಡ್ ಆಗಿದೆ. ಹಾಗಾಗಿ ಇನ್ನಷ್ಟು ಮತ್ತಷ್ಟು ಕಡಿಮೆ ಬೆಲೆಗೆ ಚಿನ್ನಾಭರಣಗಳನ್ನು ಖರೀದಿ ಮಾಡುವಂತಹ ಸುಯೋಗ ಬಂದಿದೆ. ಜಿಎಲ್ ಆಚಾರ್ಯ ಜುವೆಲ್ಸ್ನ ಗ್ರಾಹಕರು ಸಂತುಷ್ಟರಾಗಿದ್ದಾರೆ. ಯಾಕೆಂತ ಹೇಳಿದರೆ ಇಷ್ಟೊಂದು ಕಡಿಮೆ ಬೆಲೆಗೆ ತಾವು ಇಷ್ಟಪಟ್ಟಂತಹ ಮನದಿಚ್ಛೆಯ ಆಭರಣಗಳನ್ನು ಖರೀದಿ ಮಾಡ್ತಾ ಇರುವಂಥದ್ದು ಇಲ್ಲಿನ ಗ್ರಾಹಕರು. ಎಸ್, ಹಾಗಾಗಿ ಪ್ರತಿಯೊಬ್ಬ ಗ್ರಾಹಕರಿಗೆ ಕೂಡ ಮೆಚ್ಚೋ ರೀತಿಯಾದಂಥ, ಇಷ್ಟವಾಗೋ ರೀತಿಯಾದ ಚಿನ್ನಾಭರಣಗಳು ಖರೀದಿ ಮಾಡೋದಕ್ಕೆ ಬೆಸ್ಟ್ ಪ್ಲೇಸ್ ಅಂತ ಹೇಳಿದರೆ ಅದು ಜಿಎಲ್ ಆಚಾರ್ಯ ಜುವೆಲರ್ಸ್. ಅಕ್ಷಯ ತೃತೀಯದ ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.